ನಮ್ಮದು ಒಂದು ದಿನಕ್ಕೆ 160 ಲೀಟ್ರ್ ಹಾಲು ಹೋಗ್ತಿದೆ. ಈ ಫೀಲ್ಡ್ಸಲ್ಲೇ ರೈತರು ಆಲ್ಮೋಸ್ಟ್ ಲಾಸ್ ಆಗ್ತಾರೆ ಅಂದರೆ ಫೀಲ್ಡ್ಸಲ್ಲೇ ಸರ್. ನಾನು ಹೇಳಿರೋ ಫುಡ್ನ ನೀವು ಹಾಕಿದ್ರೆ ಪಕ್ಕ 2ರಿಂದ 2.5 ಲೀಟ್ರ್ ರೈಸ್ ಆಗುತ್ತೆ ಸರ್ ದಿನಕ್ಕೆ. 15ರಿಂದ 20 ದಿನವರೆಗೂ ಈ ಥರ ಇಟ್ಟರೆ ಏನೂ ಆಗಲ್ಲ ಸರ್. ಈ ಥರ ಅದನ್ನು ಮಿಕ್ಸ್ ಮಾಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಬಿಟ್ಟು ನಾವು ಮಿಕ್ಸ್ ಮಾಡ್ಬಿಟ್ಟು ಕ್ಲೀನಾಗಿ ಕುಟ್ಕೊಂಡ್ರೆ, ಕ್ಲೀನಾಗಿ ಕೊಟ್ಟರೆ ಕ್ಲೀನಾಗಿ ತಿನ್ನುತ್ತೆ ಸರ್. ಇದು ಕಡಿಮೆ ಬೆಲೆಯಲ್ಲೇ ಕೊಡ್ತೀವಿ ಸರ್, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಿ. ನಮ್ಮ ಹತ್ರ ಈ ಫುಡ್ನ ಪರ್ಚೇಸ್ ಮಾಡ್ಕೊಂಡು ಅವ್ರೂರಲ್ಲೂ ಸೈಡ್ ಬಿಸ್ನೆಸ್ ಆಗಿ ಅವ್ರು ಮಾಡ್ಕೋಬೋದು.
ಮಿನಿಮಮ್ ಇದನ್ನ ಹಾಕಿದ್ರೆ 2 ಲೀಟರ್ಸು ಮಿನಿಮಮ್ ರೈಸ್ ಆಗುತ್ತೆ. ಈ ದಿನ ಹಸುಗಳಾದರೆ 3 to 4 litres ತನಕ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಮಾಡ್ತೀವಿ ಸರ್. ನಮ್ಮ ಹೆಸರು ಅಭಿಷೇಕ್ ಅಂದ್ಬಿಟ್ಟು, ನಮ್ಮದು ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಕೆಂಬಳಲು ಪಾಳ್ಯ. ನಾವು ಹೈನುಗಾರಿಕೆ ಮಾಡ್ತಾ ಇದ್ದೀವಿ ಸರ್. ಹೈನುಗಾರಿಕೆಯಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್, ತುಂಬ ಲಾಭದಾಯಕವಾಗಿದ್ದೀವಿ. ಯಾಕೆ ಅಂದರೆ ನಮ್ಮದು ಇವಾಗ ಫುಡ್ ಚೇಂಜ್ ಮಾಡಿದ್ದೀವಿ. ಏನಂತ ಅಂದರೆ ಒಂದು ವರ್ಷದಿಂದ ಫುಡ್ ಚೇಂಜ್ ಮಾಡಿದ್ದೀವಿ. ಅಂದರೆ ವೆಟ್ ಕೇಕು, ಜೋಳದ ಚಿಪ್ಸು, ಗೆಣಸು ಇದು ಮೂರು ಯೂಸ್ ಮಾಡ್ತಾ ಇದೀವಿ. ಬಟ್ ನಾವು ಹಿಂಡಿ ಬೂಸ ಆಗಲಿ ಚಕ್ಕೆ ಬೂಸ ಒಟ್ಟು ಯಾವುದು ಯೂಸ್ ಮಾಡಲ್ಲ ಸರ್. ಬರೀ ವೆಟ್ ಕೇಕು, ಜೋಳದ ಚಿಪ್ಸು, ಗೆಣಸು ಇದು ಮೂರು ಯೂಸ್ ಮಾಡ್ತಾ ಇದೀವಿ. ಬಟ್ ಅದರಿಂದ ನಮಗೆ ಫುಡ್ ಖರ್ಚು ಕಡಿಮೆ ಬೀಳ್ತದೆ. ಕಡಿಮೆ ಬೀಳ್ತದ್ರಿಂದ ತುಂಬ ನಮಗೆ ಅದರಲ್ಲಿ ಉಳಿತಾ ಇದೆ, ಒಂದು 30-40 ಸಾವಿರ ಉಳಿತಾ ಇದೆ. ನಮ್ಮದು ಒಂದು ದಿನಕ್ಕೆ 160 ಲೀಟ್ರ್ ಹಾಲು ಹೋಗ್ತಿದೆ. ಫಸ್ಟ್ ಲಾಸ್ ಆಗ್ತಿತ್ತು ನಮಗೆ, ಇವಾಗ ಪರವಾಗಿಲ್ಲ, ಚೆನ್ನಾಗಿ ಆಗ್ತಿದೆ. ಯಾಕೆಂದರೆ ಒಂದು ವರ್ಷದಿಂದ ಆ ಫುಡ್ ಚೇಂಜ್ ಮಾಡಿದ್ವಿ ನಾವು ಸರ್. ಆ ಫುಡ್ ಹಾಕಿದ್ರೆ ನಿಮಗೆ 1 ಲೀಟ್ರು ರೈಸ್ ಆಗುತ್ತೆ, ಅಲ್ಲಿ 1.5 ಲೀಟ್ರ್ ರೈಸ್ ಆಗುತ್ತೆ
ಪೆಟ್ಟಿಗೆಗೆ ಹಾಕೋದ್ರಿಂದ ಹಸುಗಳ ಗ್ರೋತ್, ಹೆಲ್ತ್ ಎಲ್ಲ ಹೆಂಗಿರುತ್ತೆ?
ಸರ್. ನೋಡಿ ಸರ್, ಹಸುಗಳು ನೋಡಿ, ಇದು ಬಂದ್ಬಿಟ್ಟು ಇನ್ನು ಫಸ್ಟ್ನೇ ಸೂಲ್ ಹಸು ಇದು. ಇದು ಬಂದು ಎರಡನೇ ಸೂಲ್ ಹಸು, ಮೂರನೇ ಸೂಲ್ ಹಸು. ಒಟ್ಟು 20 ಲೀಟ್ರ್ ಕರೀತಾರೆ ಟೈಮ್ಗೆ. ಎಲ್ಲ ಚೆನ್ನಾಗಿದ್ದಾವೆ. ವೆಟ್ ಕೇಕು ಇದರಿಂದ ಗ್ರೋತ್ ಚೆನ್ನಾಗಿ ಬಂದಿದೆ ಸರ್. ಈ ಮೂರು ಹಾಕೋದ್ರಿಂದ ಗ್ರೋತ್ ಚೆನ್ನಾಗಿದೆ. ನಮ್ಮ ಹಸುಗಳು ಏನಕ್ಕೆ ಹಾಲು ರೈಸ್ ಆಗುತ್ತೆ, ಹಾಲು ಜಾಸ್ತಿ ಬರ್ತಾ ಇದೆ ಅಂದರೆ ಇದೇ ಫುಡ್ ಕಾರಣ. ಇಲ್ಲಿದೆ, ತೋರಿಸ್ತೀನಿ ನಾನು. ಇದು ಬಂದ್ಬಿಟ್ಟು ವೆಟ್ ಕೇಕ್ ಅಂತಾರೆ ಇದನ್ನ. ಸೇಮ್ ವೆಟ್ ಕೇಕ್ ಇದು. ಇದನ್ನು ಬಂದ್ಬಿಟ್ಟು ಒಂದು ಹಸುಗೆ ನಾವು ಕರೆಕ್ಟಾಗಿ 3 kg ಕೊಡ್ತೀವಿ. 3 kgಯಿಂದ 3.5 kg ಕರೆಕ್ಟಾಗಿ ಕೊಡ್ತೀವಿ. ಇದು ಬಂದ್ಬಿಟ್ಟು ನಿಮಗೆ ಗೆಣಸು ಪೌಡ್ರು. ಇದು ಬಂದ್ಬಿಟ್ಟು ಹಸು ಗ್ರೋತ್ ಆಗೋಕ್ಕೆ ಮತ್ತು ನಿಮಗೆ ಹಸು ಕೂಲಾಗಿರುತ್ತೆ ಯಾವಾಗಲೂ. ಕೂಲಾಗಿದ್ಬಿಟ್ಟು ಈಟು ಮತ್ತು ಈ ಥರದ್ದೆಲ್ಲ ಪ್ರಾಬ್ಲಮ್ ಏನೂ ಬರಲ್ಲ ಸರ್. ಇದು ನಾವು ಕರೆಕ್ಟಾಗಿ ಒಂದು kg ಕೊಡ್ತೀವಿ ನಾವು. ಇದು ಚಿಪ್ಸ್ ಬಂದ್ಬಿಟ್ಟು ಸರ್, ಚಿಪ್ಸು ನಿಮಗೆ ಹಾಕಿದ್ರೆ ಇದನ್ನು 1 kg ಕೊಡ್ತೀವಿ. ಚಿಪ್ಸ್ ಹಾಕಿದ್ರೆ ಹೊಟ್ಟೆ ತುಂಬುತ್ತೆ, ಪ್ಲಸ್ ಗ್ರೋತ್ ಬರುತ್ತೆ ಹಸುಗಳು.
ಇದನ್ನ ಎಲ್ಲಿಂದ ತರ್ತಿದ್ದೀರಾ?
ಸರ್? ಇದು ನಾನು ಫಸ್ಟು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ತರಿಸ್ತಾ ಇದ್ದೀನಿ. ಇವಾಗ ಮುಂಚೆ ಬೇರೆಯವ್ರ ಹತ್ರ ಹೋಗಿ ತೊಗೊಬರ್ತಿದ್ದೆ, ನಮ್ಮ ಹಸುಗಳಿಗೆ ಮಾತ್ರ. ಎಷ್ಟೋ ಒಂದು 500 kg ಅಷ್ಟು ತೊಗೊಬರ್ತಿದ್ದೆ. 500 kg ಅದು, ಒಂದು 200 kg ಗೆಣಸು, ಒಂದು 200 kg chips ಬಂದುಬಿಟ್ಟು ಫಸ್ಟ್ ನಾವು ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಮ್ದು ಹಾಲು ಜಾಸ್ತಿ ಆದಾಗ, ಬಟ್ ನಾನು ಜಾಸ್ತಿ ತರ್ಸೋಕೆ ನಿಂತ್ಕೊಂಡೆ. ನಮಗೆ ಮಿನಿಮಮ್ ಅಂದ್ರೆ ಈಗ ವಾರಕ್ಕೆ 2 ಲಾರಿ ಬಂದೇ ಬರುತ್ತೆ. ಆಲ್ಮೋಸ್ಟ್ ರೈತರಿಗೂ ಕೊಡ್ತಾ ಇದೀವಿ, ಎಲ್ಲರಿಗೂ ಇಲ್ಲಿ ಬಂದರು ರೈತರಿಗೂ ಕೊಡ್ತಾ ಇದೀವಿ, ಸೇಲರ್ಗೂ ಕೊಡ್ತಾ ಇದೀವಿ ಸರ್. ಇಲ್ಲಿಂದ ತೊಗೊಂಡೋಗಿ ಬೇರೆ ಕಡೆ ನಾವು ಹೋಲ್ಸೇಲಾಗಿ ಕೊಡ್ತಾ ಇರೋದು. ಎಲ್ಲ 3 ಐಟಮ್ ಹೋಲ್ಸೇಲ್ ಸಿಗುತ್ತೆ ನಮ್ಮ ಹತ್ರ. ಹೋಲ್ಸೇಲಾಗಿ ಕೊಡ್ತಾ ಇರೋದ್ರಿಂದ ರೈತರು ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ, ಸೇಲರು ಇಲ್ಲಿಗೆ ಬಂದ್ಬಿಟ್ಟು ತೊಗೊಂಡೋಗಿ ಅಲ್ಲಿ ಅವ್ರ ಕಡೆ ಡಿಸ್ಟ್ರಿಬ್ಯೂಟರ್ ಮಾಡ್ಕೋತಾರೆ ಸರ್. ನಮ್ಮದು ಸುತ್ತಮುತ್ತ ನಾವೇ ಡಿಸ್ಟ್ರಿಬ್ಯೂಟರ್ ಕೊಡ್ತಾ ಇರೋದು ಇವಾಗ. ಎಲ್ಲ ರೈತರಿಗೂ ಪೂರ್ತಿ ಎಲ್ಲ ನಾವೇ ಕೊಡ್ತಾ ಇದೀವಿ ಸರ್ ಇದನ್ನು.
ಇದು ಐಟಮ್ ಎಲ್ಲ ಫ್ರೆಶ್ ಇರುತ್ತೆ ಸರ್?
ಸರ್ ಫ್ರೆಶ್ ನೋಡಿ, ಇವಾಗ ನೆನ್ನೆ ಬಂದಿರೋದು ಇದು. ನೆನ್ನೆ ಬಂದಿರೋದು ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಯಿತು. ಇನ್ನೊಂದು 15 ಟನ್ ಐತೆ ಸರ್. ಅದು 15 ಟನ್ ಬಂದಿರುತ್ತೆ. ನಾವು ಚೀಲ ಪ್ಯಾಕಿಂಗ್ ಮಾಡ್ಕೊಡ್ತೀವಿ, 50 kg bag ಮಾಡ್ತೀವಿ. ಲೂಸ್ ಬೇಕು ಅಂದ್ರೆ ಲೂಸು ಕೊಡ್ತೀವಿ ಸರ್.
ಡ್ರಮ್ಮಲ್ಲಿ ಇಡೋದಾರೆ ಯಾವ ಥರ?
ಸರ್ ಇಲ್ಲಿದೆ ನೋಡಿ, 200 ಲೀಟ್ರ್ ಡ್ರಮ್ಮು. 200 ಲೀಟ್ರ್ ಡ್ರಮ್ಮಿಗೆ ನಾವು ಈ ಥರ ತುಂಬ್ಕೋತೀವಿ. ಈ ಥರ ತುಂಬ್ಕೊಂಡ್ರೆ ನೀವು ಕರೆಕ್ಟಾಗಿ 15ರಿಂದ 20 ದಿನವರೆಗೂ ಈ ಥರ ಇಟ್ಟರೆ ಏನೂ ಆಗಲ್ಲ ಸರ್. ಈ ಥರ ಫ್ರೆಶಾಗಿ ಈ ಥರ ಸುತ್ತ ಎತ್ಕೊಂಬಿಟ್ರೆ ಸಾಕು ನೀವು. ಈ ಥರ ಫುಲ್ ಸುತ್ತ ಎತ್ಕೊಬಿಟ್ರೆ ನಿಮ್ಗೆ ಲೇಯರ್ ಲೇಯರ್ ಎತ್ಕೋತೀರ, ಫ್ರೆಶಾಗಿ ಸಿಗುತ್ತೆ ಸರ್. ಇದು ಫ್ರೆಶಾಗಿ ಸಿಗುತ್ತೆ.
ನಿಮ್ಗೆ ಆರಾಮಾಗಿರುತ್ತೆ ಸರ್, ಏನು ಏನು ಆಗಲ್ಲ. ಬಟ್ ನೀವು ಡ್ರಮ್ಮಲ್ಲೇ ಹಾಕೊಬೇಕು ಇದನ್ನು. ಚೀಲದಲ್ಲಿ ಮಡ್ಗೋಕೆ ಹೋದರೆ ಜಾಸ್ತಿ ದಿನ ಒಂದು ವಾರ ಬರುತ್ತೆ ಅಷ್ಟೇ. ಬಟ್ ಡ್ರಮ್ಮಲ್ಲಿ ಇಕ್ಕೊಂಬಿಟ್ರೆ ನೀವು ಬೆಟರ್, ಏನೂ ಆಗಲ್ಲ ಸರ್.
ಈಗ ಹಸುಗಳಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು?
ಸರ್ ಇಲ್ಲಿ ವೆಟ್ ಕೇಕ್ ಬಂದು ಕರೆಕ್ಟಾಗಿ 3.5 kg ಕೊಡ್ತೀವಿ ಸರ್. ದೊಡ್ಡ ಸಾದ್ರೆ 20 ಲೀಟ್ರ್ ಒಂದು ಟೈಮಿಗೆ ಕರೆಯೋದ್ರೆ 4 kgನೂ ಕೊಡ್ತೀವಿ. ಬಟ್ ಏನಿಲ್ಲ ಒಂದು 15 ಲೀಟ್ರ್ ಕರೆಯೋದ್ರೆ 3.5 kg, ಗೆಣಸು 1 kg ಕೊಡ್ತೀವಿ. ಗೆಣಸು 1 kg, chips 1 kg. ಅದರಲ್ಲಿ ಒಂದು ಬಟ್ಲು ತಗೊಂಡ್ರೆ 1 kg ಬರುತ್ತೆ, ಚಿಪ್ಸು 1 kg ಕೊಡ್ತೀವಿ ಸರ್.
ಹ್ಞೂ
kg ಕೊಟ್ಬಿಟ್ಟು ಮೂರು ಮಿಕ್ಸ್ ಮಾಡ್ತೀವಿ. ಮೂರು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಚೆನ್ನಾಗೆ ನೋಡಿ ಹಸುಗೆ ಇಷ್ಟು ನೀರು ಹಾಕ್ತೀವಿ ಸರ್.
ಹ್ಞೂ
ಇಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಹಸುಗೆ ಒಂದು ಬಕೆಟ್ ಹಾಕ್ತೀವಿ ನಾವು, ನೀರು ಕುಡಿಸ್ತೀವಿ, ಕಲಿಸ್ಬಿಡ್ತೀವಿ ಹಿಂಗೆ ಸೇಮ್ ಕಲಿಸ್ಬಿಟ್ಟು ಈ ಥರ ಕಲಿಸ್ಬಿಟ್ಟು ಹಸುಗೆ ಇಕ್ಕಿದ್ರೆ ಚೆನ್ನಾಗಿ ಕುಡ್ಕೋತದೆ ಸರ್.
ಒಂದು ಬಕೆಟ್ ಎಷ್ಟು ಹಾಕ್ತೀರಾ? ಹ್ಞೂ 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 ವೆಟ್ ಕೊಡಬಾರ್ದು, ನೀರು ಹಾಕ್ಲೇಬೇಕು.
ಸರ್ ವೆಟ್ಟು ಕೊಡ್ಬೋದು, ಬಟ್ ಏನಂದರೆ ನಾವು ನೀರೇ ಕೊಡ್ತೀವಿ. ವೆಟ್ ಕೊಡೋರು ಕೊಡ್ತಾರೆ, ಬಟ್ ನೀರು ಮಾಡೋ ಕೊಡ್ತಾರೆ, ನಾವು ನೀರು ಮಾಡ್ಕೊಡ್ತೀವಿ. ಯಾಕೆಂದರೆ ಹಸು ನೀರು ಕುಡಿಬೇಕಲ್ಲ ಮೇಯ್ನು. ಹಸು ನೀರು ಕುಡಿದಾಗ ಇದು ಹಾಕಿದ್ರೆ ನೀರಲ್ಲಿ ಕಲ್ಸ್ಬಿಟ್ಟು ಕೊಟ್ಟರೆ ಚೆನ್ನಾಗಿ ಕುಡ್ಕೋತವೆ. ಟೋಟಲ್ ದಿನಕ್ಕೆ 2 ಟೈಮ್ ಕೊಡ್ತೀವಿ ನೋಡಿ. ಹಸು ಇದು ಈ ಥರ ಬಾಡಿ ಇದೆ, ಎಷ್ಟು ಚೆನ್ನಾಗಿದೆ ಬಾಡಿ, ಎಷ್ಟು ಗ್ರೋತ್ ಇದೆ. ಬಟ್ ಇದು ಒಂದು ಟೈಮ್ಗೆ ಮಿನಿಮಮ್ ಅಂದರೆ ಒಂದು 18 ಲೀಟ್ರ್ ಕರೀತೆ ಸರ್. ಮೊದಲು ಬರ್ತಿದ್ದೆ ಒಂದು 14ರಿಂದ 15 ಲೀಟ್ರ್ ಕರಿಯೋದು. ವೆಟ್ ಕೇಕು, ಜೋಳದ ಚಿಪ್ಸು ಮತ್ತು ಈ 3 ಐಟಮ್ ಯೂಸ್ ಮಾಡೋದ್ರಿಂದ ಒಂದು 18 ಲೀಟ್ರಿಂದ 19 ಲೀಟ್ರ್ವರೆಗೂ ಕರಿಯುತ್ತೆ ಸರ್ ಒಂದು ಟೈಮ್ ಇದು. ನೀವು ಒಬ್ರೊಬ್ರು ಅನ್ಕೋತಾರೆ ಬೇದೆ ಆಗುತ್ತೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗುತ್ತೆ, ಏನು ಪ್ರಾಬ್ಲಮ್ಸ್ ಎಲ್ಲ ಗಟ್ಟಿ ಸಗಣಿನೇ ಇಡುತ್ತೆ, ಮೆಲ್ಕು ಚೆನ್ನಾಗಾಗುತ್ತೆ. ಬಟ್ ಇದು ಕೊಟ್ಟರೆ ನಿಮಗೆ ಹಸು ಮೇವು ಕಡಿಮೆ, ಹಸಿ ಮೇವನ್ನ ಕಡಿಮೆ ತಿನ್ನುತ್ತೆ ಹಸು. ಈಟ್ ನಿಲ್ಲೋದು ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ತೊಗೊಂಡೋಗಿ ಹಾಕಿ, ರೈತರುಗಳು ಬಂದು ತೊಗೊಂಡೋಗಿ ಹಾಕಿ ಚೆಕ್ ಮಾಡಿ. ಬಟ್ ಬೇರೆಯವ್ರು ಹೇಳಿದ್ದೆಲ್ಲ ಕೇಳೋಕೆ ಹೋಗ್ಬಾರ್ದು. ಸುಮಾರು 1.5 ವರ್ಷದಿಂದ ಯೂಸ್ ಮಾಡ್ತೀವಿ ಸರ್ ಇದನ್ನು. ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ತಿನ್ನುತ್ತೆ, ಚೆನ್ನಾಗಿ ಹಾಲು ಬರುತ್ತೆ. 1 ಲೀಟ್ರ್ 1.5 ಲೀಟ್ರ್ ರೇಸ್ ಆಗುತ್ತೆ ಒಂದು ಟೈಮ್ಗೆ. ಎಲ್ಲರೂ ಅಂದ್ಕೊಂಡಿರೋದು ಹಸುಗಳ್ಗಂತಲ್ಲ, ಕುರಿಗಳು ನಮ್ಮ ಹತ್ರ ಹಂದಿ ಕುರಿಗಳಿಗೂ ತೊಗೊಂಡು ಹೋಗ್ತಾರೆ, ಬಟ್ ಹಂದಿಗೂ ಹೋಗುತ್ತೆ. ಮತ್ತು ಫಿಶ್ ಮಾರ್ಕಿಂಗ್ ಹೋಗಿ ಮಾಡ್ತಾರಲ್ಲ, ಫಿಶ್ ಫಾರ್ಮಿಂಗು, ಫಿಶ್ಗೂ ಹಾಕ್ತಾರೆ ಸರ್. ಇದು ನಮ್ಮ ಕುರಿಗಳಿದ್ದಾವೆ ಮಿನಿಮಮ್ ಒಂದು 25 ಕುರಿಗಳೇ, ಎಲ್ಲ ಮೀನುಗಾಡು ಎಳ್ಗ ಸೇಮ್. ನಾವು ನೋಡಿ ಇದನ್ನು ಮಿಕ್ಸ್ ಮಾಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಬಿಟ್ಟು ನಾವು ಮಿಕ್ಸ್ ಮಾಡ್ಬಿಟ್ಟು ಕ್ಲೀನಾಗಿ ಕುಟ್ಕೊಂಡ್ರೆ, ಕ್ಲೀನಾಗಿ ಕೊಟ್ಟರೆ ಕ್ಲೀನಾಗಿ ತಿನ್ನುತ್ತೆ ಸರ್. ಇದು ತಿನ್ನುತ್ತೆ. ಬಟ್ ಏನಂದರೆ ಈಗ ಗ್ರೋತ್ ಬರಬೇಕು ಅಂದರೆ ನೋಡಿ, ಇನ್ನೂ ಒಂದು 6 ತಿಂಗಳು ಮರಿ ಇದು. 6 ತಿಂಗಳು ಮರಿಗೆ ಬಕ್ರೀದ್ಗೆ ಸಾಕ್ತಾ ಇರೋದು ಇದು. ಈ ಥರ ಗ್ರೋತ್ ಇದೆ. ಏನು ಈ ಥರ ಗ್ರೋತ್ ಬರೋಕ್ಕೆ ಕಾರಣ ಏನು ಅಂದರೆ ಈ ಫುಡ್ಡು ಮೇಯ್ನ್, ಈ ಫುಡ್ಡಿಂದ ಗ್ರೋತ್ ಬಂದಿದೆ ಇಷ್ಟು. ನೋಡಿ ಎಲ್ಲ ಕುರಿಗಳು ನೋಡಿ, ಎಲ್ಲ ಗ್ರೋತ್ ಇದೆ, ಚೆನ್ನಾಗಿದೆ ನೋಡಿ. ಈ ಕುರಿ ನೋಡಿ ಸೇಮ್ ಎಲ್ಲ ಇದೆ, ಎಲ್ಲ 6 ತಿಂಗಳು ಮರಿಗಳೇ, 5-6 ತಿಂಗಳು ಮರಿಗಳಿದೆಲ್ಲ ತಗೋ ಸರ್.
ಇದು ಕುರಿ ಕೊಟ್ಟರೆ ಬೆಳವಣಿಗೆ ಬೇಗ ಆಗುತ್ತೆ.
ಬೆಳವಣಿಗೆ ಗ್ರೋತ್ ಚೆನ್ನಾಗಾಗುತ್ತೆ ಸರ್, ಗಟ್ಟಿಯಾಗಿರುತ್ತೆ ಕುರಿ. ಒಂದು 6 ತಿಂಗಳು 7 ತಿಂಗಳ ಒಳಗಡೆ ಕಟಾವು ಬಂದ್ಬಿಡುತ್ತೆ. ನಾವು ನೋಡಿ ಈಗ ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ಲಾಂಗ್ ಇದೆ, ಎಷ್ಟು ಗ್ರೋತ್ ಬಂದಿದೆ. ಈ ಥರ ಮರಿ ಬರಬೇಕು ಅಂದರೆ ನಾವು ಈ ಥರ ಫುಡ್ ಹಾಕ್ಬಿಟ್ಟೆ ತಯಾರು ಮಾಡಬೇಕು ಇದನ್ನು.
ಪ್ರೈಸ್ ವಿಚಾರಕ್ಕೆ ಬಂದರೆ ಯಾವ ಥರ?
ಸರ್ ಪ್ರೈಸ್ ವಿಚಾರಕ್ಕೆ ಬಂದರೆ ಹೋಲ್ಸೇಲ್ ಸರ್ ನಮ್ಮ ಹತ್ರ. ಹೋಲ್ಸೇಲ್ ಯಾವುದೇ ರೈತರಾಗಲಿ ಸೇಲರ್ ಆಗಲಿ ಬೇರೆ ಕಡೆ ತೊಗೊಂಡೋಗಿ ಕೊಡೋರು ಡಿಸ್ಟ್ರಿಬ್ಯೂಟರ್ ಮಾಡೋರಾಗಲಿ ನಮ್ಮ ಹತ್ರ ಬಂದರೆ ಹೋಲ್ಸೇಲಾಗಿ ಎಲ್ಲರಿಗಿಂತ ಕಡಿಮೆ ಬೆಲೆಯಲ್ಲೇ ಹಾಕೊಡ್ತೀನಿ ಸರ್. ಯಾರು ಎಷ್ಟು ಕೊಡ್ತಾರೋ ಅದಕ್ಕಿಂತ ಕಡಿಮೆ ಬೆಲೆಯಲ್ಲೇ. ಬಟ್ 3 ಹೋಲ್ಸೇಲ್ ಇದೆ ನಮ್ಮ ಹತ್ರ, 3 ಹೋಲ್ಸೇಲ್ ಇದೆ. ನೀವು ಅಷ್ಟೇ ಯಾರಾದರೂ ಬೇರೆ ದೂರ ದೂರ ಊರ ಕಡೆಯವರು ನಿಮ್ಮ ಹತ್ರ ಒಂದು 10 ಹಸು ಇದ್ದು ಬೇರೆಯವ್ರು ನಿಮ್ಮೂರಲ್ಲಿ ಡಿಸ್ಟ್ರಿಬ್ಯೂಟರ್ ಮಾಡ್ಕೋತೀವಿ ಅಂದರೆ ನಮ್ಮ ಹತ್ರ ಬಂದರೆ ಹೋಲ್ಸೇಲಾಗಿ ಹಾಕೊಡ್ತೀವಿ, ನೀವು ತೊಗೊಂಡೋಗಿ ಡಿಸ್ಟ್ರಿಬ್ಯೂಟರ್ ಮಾಡ್ಕೋಬೋದು. ಈಗ ಆಲ್ರೆಡಿ ಮಾಡ್ತಿದ್ದಾರೆ ಈ ಕಡೆ ಕುಣಿಗಲ್ಲು, ಈ ಕಡೆ ಶಿರಾ ಕಡೆಯಿಂದ ಎಲ್ಲ ಬಂದು ನಮ್ಮ ಹತ್ರ ತೊಗೊಂಡೋಗ್ತಾರೆ. ಇದು ಕೊಡ್ತಾ ಇದೀವಿ ಎಲ್ಲರಿಗೂ, ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಕೊಡ್ತೀನಿ ನಾನು. ಎಷ್ಟು ಒಟ್ಟಿನಲ್ಲಿ ಮಿನಿಮಮ್ ಆರ್ಡರ್ ಕೊಡ್ಬೇಕು ಸರ್ ನಮಗೆ.
ಈಗ ಯಾರಾದರೂ ರೈತರು ಎಕ್ಸ್ಟ್ರಾ ಅರ್ನಿಂಗ್ ಥರನೂ ಮಾಡ್ಕೊಬೋದಾ?
ಸರ್ ಅರ್ನಿಂಗ್ಸ್ ಮಾಡ್ಕೊಬೋದು. ಹೆಂಗೆ ಅಂದರೆ ಅವ್ರದ್ದು ಒಂದು 5 ಹಸು ಇರುತ್ತೆ ಅಂದ್ಕೊಳ್ಳಿ, 5 ಹಸು ಇದ್ಬಿಟ್ಟು ಅವ್ರಿಗೂ ಇವಾಗ ಫುಡ್ ಬೇಕಾಗುತ್ತೆ. ಫುಡ್ ಬಂದ್ಬಿಟ್ಟು ಗಾಡೀಲಿ ಹಾಕೊಂಡು ಹೋಗ್ಬಿಟ್ಟು ಅವ್ರಿಗೆ ಎಷ್ಟು ಮಡಿಕೊಬೇಕೋ ಮಡಿಕೊಂಡು ಬೇರೆಯವ್ರಿಗೂ ಕೊಟ್ಕೊಂಡು ಸ್ವಲ್ಪ ಅವರು ಅರ್ನಿಂಗ್ಸ್ ಮಾಡ್ಬೋದು ಸರ್ ಅದರಲ್ಲಿ.
ಅಂಥವ್ರಿಗೆ ಹೋಲ್ಸೇಲ್ ರೇಟೇ ಕೊಡ್ತೀವಿ.
ಅಂಥವ್ರಿಗೆ ಹೋಲ್ಸೇಲ್ ರೇಟು. ಈಗ ಬೇರೆ ಕಡೆಯಿಂದ ಬಂದ್ಬಿಟ್ಟು ನಮ್ಮ ಹತ್ರ ತೊಗೊಂಡು ಬೇರೆ ಅವರು ಏರಿಯಾಗಳಲ್ಲಿ ಅವರು ಹಳ್ಳಿಗಳಲ್ಲಿ ಹೋಗಿ ಡಿಸ್ಟ್ರಿಬ್ಯೂಟರ್ ಮಾಡ್ಕೊಂಡ್ರೆ ಅವ್ರಿಗೂ ನಮ್ಮ ಹತ್ರ ನಾವು ಹೋಲ್ಸೇಲ್ಗೆ ಹಾಕೊಡ್ತೀವಿ, ಬಟ್ ಅವ್ರು ಅದೇ ರೇಟಿಗೆ ಮಾರ್ಕೋಬೋದು, ಅವ್ರು ಏನು ಹೇಳ್ತಾರೋ ಪ್ರೈಸಿಂಗ್ ಮಾಡ್ಕೋಬೋದು ಸರ್.
ಸರ್, ಈಗ ಎಷ್ಟು ಡಿಸ್ಟೆನ್ಸ್ವರೆಗೆ ಕೊಡ್ತೀರಾ?
ಸರ್ ಇಲ್ಲಿಂದ ನಮ್ಮದು ಮಿನಿಮಮ್ ಅಂದರೆ ಆಂಧ್ರವರೆಗೂ ಹೋಗುತ್ತೆ ನಮ್ಮದು. ಅಮಲಾಪುರ, ಆಂಧ್ರ, ಶಿರಾ, ಈ ಕಡೆ ಬಂದರೆ ತಿಪಟೂರು, ತುರುವೇಕೆರೆ, ಹಾಸನು ಎಲ್ಲ ಕೊಡ್ತಾ ಇದೀವಿ. ಈ ಕಡೆ ಬಂದರೆ ನೆಲಮಂಗಲ ನಿಯರ್ ಪೂರ್ತಿ ಕೊಡ್ತಾ ಇದೀವಿ ಸರ್. ಇದು ಈ ಕಡೆ ಬಂದರೆ ಕುಣಿಗಲ್ ಸೈಡ್ ನಮ್ಮದೇ ಕೊಡ್ತಾ ಇದೀವಿ. ಇಲ್ಲಿ ಲೋಕಲ್ಗೆ ನಮ್ಮ ಪೂರ್ತಿ ಲೋಕಲ್ಗೆಲ್ಲ ನಾವೇ ಕೊಡ್ತಾ ಇರೋದು. ಬಟ್ ಇವಾಗ ನಮ್ಮ ಗಾಡಿಗಳು ಜಾಸ್ತಿ ಇದೆ, but all over Karnataka distributor ಮಾಡ್ತೀವಿ ಸರ್.
ಸರ್, ನನ್ನ ಹೆಸರು ಕೀರ್ತಿ ಅಂತ. ನಾವು ಅರೆಪಳ್ಳಿ ಕುಣಿಗಲ್ ತಾಲೂಕಿಂದ. ಸರ್, ನಾವು ಒಂದು 5 ಮಂತ್ಸಿಂದ ತೊಗೊಂಡೋಗ್ತಾ ಇದ್ದೀನಿ. ಇಲ್ಲಿ ಇದು ಚೆನ್ನಾಗಿದೆ. ಹಿಂಡಿಗಿಂತ ಇದನ್ನು ಹಾಕಿದ್ರೆ ಒಂದು 1 ಪಾಯಿಂಟಿಂದ 2 ಲೀಟರ್ಸ್ ಹಾಲು ರೈಸ್ ಆಗುತ್ತೆ. ನಾನು ತೊಗೊಂಡೋಗಿ ಒಂದು 3 ಡೇಸ್ ಆದಮೇಲೆ ರೈಸ್ ಆಯಿತು. ಕಂಟಿನ್ಯೂಸ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಇದು ಹಾಕಿದ್ಮೇಲೆ ಹಸುಗಳು ಸೈಡ್ ಎಫೆಕ್ಟ್ ಆ ಥರ ಏನೈತೆ?
ಏನೂ ಇಲ್ಲ ಸರ್, ಇವ್ರು ಹೇಳ್ದಂಗೆ ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕಷ್ಟೇ. ಎರಡು 50% ಇಲ್ಲ, ಅದು 40%, ಇದೊಂದು 60% ಕೊಟ್ಕೊಂಡ್ರೆ ಸಾಕು. ಹಣ ಉಳಿತಾಯ ಮಾತ್ರ ಕಂಪಲ್ಸರಿ ಆಗೇ ಆಗುತ್ತೆ.
ಈಗ ಎಲ್ಲ ರೈತರು ತೊಗೊಬೋದು ಅಂತೀರಾ?
ಎಲ್ಲ ರೈತರೆಲ್ಲ ಹಸ ಕಟ್ಟಿರೋರು ಎಲ್ಲ ತೊಗೊಂಡ್ರು ಮಿನಿಮಮ್ ಇದನ್ನ ಹಾಕಿದ್ರೆ 2 ಲೀಟರ್ಸು ಮಿನಿಮಮ್ ರೈಸ್ ಆಗುತ್ತೆ. ಈ ದಿರ ಹಸುಗಳಾದರೆ 3 to 4 litres ತನಕ ಆಗುತ್ತೆ.